ಹಾಯ್ ವಿದ್ಯಾರ್ಥಿಗಳೇ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ ನಾವು ಒಂಬತ್ತನೇ ತರಗತಿ ಸಮಾಜ ವಿಜ್ಞಾನ ಎಸ್ ಎ ಒನ್ ಸಂಕಲನಾತ್ಮಕ ಮೌಲ್ಯನ ಮೌಲ್ಯಮಾಪನ ಒನ್ ಈ ಪ್ರಶ್ನೆ ಪತ್ರಿಕೆಯನ್ನು ತಿಳಿದುಕೊಳ್ಳೋಣ. ಅಂಕಗಳು ಎಂಬತ್ತು, ಸಮಯ ಮೂರು ಗಂಟೆ. ಫಸ್ಟ್ ಮೇನ್, ಈ ಕೆಳಗಿನ ಪ್ರಶ್ನೆಗಳಿಗೆ ನಾಲ್ಕು ಪರ್ಯಾಯ ಉತ್ತರಗಳನ್ನು ನೀಡಲಾಗಿದ್ದು ಸರಿಯಾದ ಉತ್ತರವನ್ನು ಕ್ರಮಾಕ್ಷರದೊಂದಿಗೆ ಬರೆಯಿರಿ. ಮೊದಲನೇ ಪ್ರಶ್ನೆ, ಯಹೂದಿ ಧರ್ಮದ ಮೂಲ ಪುರುಷ. ನಾಲ್ಕು ಆಪ್ಷನ್ಸ್ ಇರುತ್ತೆ. ಅದರಲ್ಲಿ ಮೊದಲನೇ option Abraham, option B Peter, option C David, option D Moses. ಉತ್ತರ ಅಬ್ರಾಹಂ. ಯಹೂದಿ ಧರ್ಮದ ಮೂಲ ಪುರುಷ ಆಪ್ಷನ್ ಎ ಅಬ್ರಾಹಂ. ಎರಡನೇ ಪ್ರಶ್ನೆ, ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಎಂದು ಕರೆಯಲ್ಪಟ್ಟವರು ಯಾರು? ಆಪ್ಷನ್ ಎ ಮಧ್ವಾಚಾರ್ಯರು, ಆಪ್ಷನ್ ಬಿ ರಾಮಾನುಜಾಚಾರ್ಯರು, ಆಪ್ಷನ್ ಸಿ ಶಂಕರಾಚಾರ್ಯರು, ಆಪ್ಷನ್ ಡಿ ಬಸವೇಶ್ವರರು. ಉತ್ತರ ಆಪ್ಷನ್ ಡಿ ಬಸವೇಶ್ವರರು. ಮೂರನೇ ಪ್ರಶ್ನೆ, ಅಪರಾಧ ನ್ಯಾಯಾಲಯ ಅಸ್ತಿತ್ವಕ್ಕೆ ಬಂದ ವರ್ಷ? ಆಪ್ಷನ್ ಎ ಏಪ್ರಿಲ್ ಒನ್ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು, ಆಪ್ಷನ್ ಬಿ ಏಪ್ರಿಲ್ ಒಂದು ಸಾವಿರದ ಒಂಬೈನೂರ ನಲವತ್ತೆಂಟು, ಆಪ್ಷನ್ ಸಿ ಏಪ್ರಿಲ್ ಒಂದು ಸಾವಿರದ ಒಂಬೈನೂರ ಮೂವತ್ತೈದು, ಆಪ್ಷನ್ ಡಿ ಏಪ್ರಿಲ್ ಒಂದು ಸಾವಿರದ ಒಂಬೈನೂರ ಎಂಬತ್ತೈದು. ಉತ್ತರ ಆಪ್ಷನ್ ಎ ಏಪ್ರಿಲ್ ಒಂದು ಸಾವಿರದ ಒಂಬೈನೂರ ಎಪ್ಪತ್ತ ನಾಲ್ಕು. ಪ್ರಶ್ನೆ ನಾಲ್ಕು, ಪ್ರಾಚೀನ ಭಾರತ, ಚೀನಾ ಮತ್ತು ಈಜಿಪ್ಟ್ ದೇಶಗಳಲ್ಲಿ ಕಂಡುಬಂದಿರುವ ಕುಟುಂಬ ವ್ಯವಸ್ಥೆ. ಆಪ್ಷನ್ ಎ ಮಾತೃಪ್ರಧಾನ ಕುಟುಂಬ, ಆಪ್ಷನ್ ಬಿ ಪಿತೃಪ್ರಧಾನ ಕುಟುಂಬ, ಆಪ್ಷನ್ ಸಿ ಬಹುಪತ್ನಿತ್ವ ಕುಟುಂಬ, ಆಪ್ಷನ್ ಡಿ ವಿಭಕ್ತ ಕುಟುಂಬ. ಉತ್ತರ ಆಪ್ಷನ್ ಬಿ ಪಿತೃಪ್ರಧಾನ ಕುಟುಂಬ. ಪ್ರಶ್ನೆ ಐದು, ಏಷ್ಯಾ ಖಂಡದಲ್ಲಿಯೇ ಅತಿ ದೊಡ್ಡ ಏಕಶಿಲಾ ಬೆಟ್ಟ? ಆಪ್ಷನ್ ಎ ಸ್ಕಂದಗಿರಿ ಬೆಟ್ಟ, ಆಪ್ಷನ್ ಬಿ ಮಧುಗಿರಿ ಬೆಟ್ಟ, ಆಪ್ಷನ್ ಸಿ ನಂದಿಗಿರಿ ಬೆಟ್ಟ, ಆಪ್ಷನ್ ಡಿ ಮಲೆ ಮಹದೇಶ್ವರ ಬೆಟ್ಟ. ಉತ್ತರ ಆಪ್ಷನ್ ಬಿ ಮಧುಗಿರಿ ಬೆಟ್ಟ.
ಪ್ರಶ್ನೆ ಆರು, ನಿರ್ವಹಣೆಯ ಮೂಲ ಏರ್ಪಾಟುಗಳನ್ನು ನಿರ್ದಿಷ್ಟ ದಿಕ್ಕಿನಲ್ಲಿ ಕೊಂಡೊಯ್ಯುವುದು. ಆಪ್ಷನ್ ಎ ಶ್ರಮ, ಆಪ್ಷನ್ ಬಿ ನೇತೃತ್ವ, ಆಪ್ಷನ್ ಸಿ ಹಂತ ಸರಪಳಿ, ಆಪ್ಷನ್ ಡಿ ನಿರ್ವಹಣೆ. ಉತ್ತರ ಆಪ್ಷನ್ ಬಿ ನೇತೃತ್ವ. ಏಳನೇ ಪ್ರಶ್ನೆ, ನೈಋತ್ಯ ಮಾನ್ಸೂನ್ ಮಾರುತಗಳು ಈಶಾನ್ಯದಿಂದ ನೈಋತ್ಯಕ್ಕೆ ನಿರ್ಗಮಿಸುತ್ತವೆ ಏಕೆಂದರೆ? ಆಪ್ಷನ್ ಎ ಉಷ್ಣಾಂಶ ಕಡಿಮೆಯಾಗಿ ಒತ್ತಡ ಹೆಚ್ಚಾಗುವುದು, ಆಪ್ಷನ್ ಬಿ ಒತ್ತಡ ಕಡಿಮೆಯಾಗಿ ಉಷ್ಣಾಂಶ ಹೆಚ್ಚಾಗುವುದು, ಆಪ್ಷನ್ ಸಿ ಮಾರುತಗಳು ಈಶಾನ್ಯದ ಕಡೆಗೆ ಬೀಸುವುದು, ಆಪ್ಷನ್ ಡಿ ಚಂಡಮಾರುಗಳ ಚಂಡಮಾರುತಗಳ ಪ್ರಭಾವ. ಉತ್ತರ ಆಪ್ಷನ್ ಎ ಉಷ್ಣಾಂಶ ಕಡಿಮೆಯಾಗಿ ಒತ್ತಡ ಹೆಚ್ಚಾಗುವುದು. ಪ್ರಶ್ನೆ ಎಂಟು, ಭಾರತದ ಕೃಷಿಯು ವಾಣಿಜ್ಯೀಕರಣಗೊಳ್ಳಲು ಪ್ರಮುಖ ಕಾರಣವೆಂದರೆ? ಆಪ್ಷನ್ ಎ ಕೃಷಿಯಲ್ಲಿ ಸ್ವಾವಲಂಬನೆಯ ಹೆಚ್ಚಳ, ಆಪ್ಷನ್ ಬಿ ಕೃಷಿಕರು ತಂತ್ರಜ್ಞಾನ ಬಳಸದಿರುವುದು, ಆಪ್ಷನ್ ಸಿ ವಾಣಿಜ್ಯ ಬೆಳೆಗಳನ್ನು ಬೆಳೆಯಲು ಪ್ರಾರಂಭಿಸಿದ್ದು, ಆಪ್ಷನ್ ಡಿ ಸಾಂಪ್ರದಾಯಿಕ ಬೆಳೆಗಳನ್ನು ಬೆಳೆಯದಿರುವುದು. ಉತ್ತರ ಆಪ್ಷನ್ ಸಿ ಆಪ್ಷನ್ ಸಿ ವಾಣಿಜ್ಯ ಬೆಳೆಗಳನ್ನು ಬೆಳೆಯಲು ಪ್ರಾರಂಭಿಸಿದ್ದು. ಒಂಬತ್ತನೇ ಪ್ರಶ್ನೆ, ಸೆಕೆಂಡ್ ಮೈನ್, ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಸಂಖ್ಯೆ ಒಂಬತ್ತು, ವಿಶ್ವದ ಮೊದಲ ಆಧ್ಯಾತ್ಮ ಸಂಪತ್ತು ಎಂದು ಯಾವುದನ್ನು ಕರೆಯಲಾಗಿದೆ? ವಿಶ್ವದ ಮೊದಲ ಆಧ್ಯಾತ್ಮ ಸಂಪತ್ತು ಎಂದು ಯಾವುದನ್ನು ಕರೆಯಲಾಗಿದೆ? ಉತ್ತರ ಅನುಭವ ಮಂಟಪ. ಪ್ರಶ್ನೆ ಹತ್ತು, ಅವಿಭಕ್ತ ಕುಟುಂಬ ಎಂದರೇನು? ಉತ್ತರ ಎರಡು ಎರಡಕ್ಕಿಂತ ಹೆಚ್ಚಿನ ತಲೆಮಾರಿನ, ಅಂದರೆ ತಂದೆ ತಾಯಿ, ಮಕ್ಕಳು ಮತ್ತು ಮೊಮ್ಮಕ್ಕಳಿಂದ ಕೂಡಿರುವ ರಕ್ತ ಸಂಬಂಧಗಳ ಕುಟುಂಬಕ್ಕೆ ಅವಿಭಕ್ತ ಕುಟುಂಬ ಎನ್ನುವರು. ಪ್ರಶ್ನೆ ಹನ್ನೊಂದು, ನೂತನ ಆರ್ಥಿಕ ಸುಧಾರಣಾ ನೀತಿ ಯಾವಾಗ ಜಾರಿಗೆ ಬಂದಿತು? ಉತ್ತರ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ. ನೂತನ ಆರ್ಥಿಕ ಸುಧಾರಣಾ ನೀತಿ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಜಾರಿಗೆ ಬಂದಿತು. ಪ್ರಶ್ನೆ ಹನ್ನೆರಡು, ಮಹಮ್ಮದ್ ಬಿನ್ ತುಘಲಕನು ರಾಜಧಾನಿಯನ್ನು ಬದಲಾವಣೆ ಮಾಡಿದ ಮುಖ್ಯ ಉದ್ದೇಶವೇನು? ಉತ್ತರ ವಿಶಾಲ ಸಾಮ್ರಾಜ್ಯದ ನಿರ್ವಹಣೆ ಮತ್ತು ಮಂಗೋಲರ ದಾಳಿಗಳಿಂದ ರಾಜಧಾನಿಯನ್ನು ರಕ್ಷಿಸಲು.
ಪ್ರಶ್ನೆ ಹದಿಮೂರು, ಕುಟುಂಬವು ಸದಸ್ಯರ ನೈತಿಕತೆ ಮತ್ತು ವರ್ತನೆಯನ್ನು ಹೇಗೆ ನಿರ ನಿಯಂತ್ರಿಸುತ್ತದೆ? ಉತ್ತರ, ಕುಟುಂಬದ ಸದಸ್ಯರು ಬಾಲ್ಯಾವಸ್ಥೆಯಲ್ಲಿ ಸಾಮಾಜಿಕ ಹೊಣೆಗಾರಿಕೆಯನ್ನು ತಿಳಿಸುವ ಮೂಲಕ ಸಮಾಜದ ಸಂಪ್ರದಾಯ, ನೈತಿಕ ನಿಯಮಗಳನ್ನು ಸಾರಿ ನಿಯಮಗಳು ವರ್ತನೆಗಳನ್ನು ನಿಯಂತ್ರಿಸುತ್ತದೆ. ಪ್ರಶ್ನೆ ಹದಿನಾಲ್ಕು, ಕರಾವಳಿ ಮೈದಾನವು ಯಾವ ಯಾವ ಜಿಲ್ಲೆಗಳನ್ನು ಒಳಗೊಂಡಿದೆ? ಉತ್ತರ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಉಡುಪಿ. ಕರಾವಳಿ ಮೈದಾನವು ಉತ್ತರ ಕನ್ನಡ ಜಿಲ್ಲೆ, ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆಗಳನ್ನು ಒಳಗೊಂಡಿದೆ. ಪ್ರಶ್ನೆ ಹದಿನೈದು, ನಿರ್ವಹಣೆ ಎಂದರೇನು? ಒಂದು ಸಂಸ್ಥೆಯ ಚಟುವಟಿಕೆಗಳನ್ನು ನಿರ್ವಹಿಸುವ ಒಂದು ಪ್ರಕ್ರಿಯೆ. ನಿರ್ವಹಣೆ ಎಂದರೆ ಒಂದು ಸಂಸ್ಥೆಯ ಚಟುವಟಿಕೆಗಳನ್ನು ನಿರ್ವಹಿಸುವ ಒಂದು ಪ್ರಕ್ರಿಯೆ. ಪ್ರಶ್ನೆ ಹದಿನಾರು, ಮು ರಾಜ್ಯ ಸರ್ಕಾರದಲ್ಲಿ ನೈಜ ಕಾರ್ಯಾಂಗವೆಂದು ಯಾವುದನ್ನು ಕರೆಯಲಾಗಿದೆ? ಉತ್ತರ, ಮುಖ್ಯಮಂತ್ರಿಯನ್ನು ಒಳಗೊಂಡ ಮಂತ್ರಿಮಂಡಲ. ಥರ್ಡ್ ಮೈನ್, ಕೆಳಗಿನ ಪ್ರಶ್ನೆಗಳಿಗೆ ನಾಲ್ಕು ವಾಕ್ಯದಲ್ಲಿ ಉತ್ತರಿಸಿರಿ. ಪ್ರಶ್ನೆ, ಪಾಶ್ಚಿಮಾತ್ಯ ಧರ್ಮಗಳಲ್ಲಿ ಗುರುತಿಸಬಹುದಾದ ಸಾಮಾನ್ಯ ಅಂಶಗಳು ಯಾವುವು? ಹದಿನೆಂಟನೇ ಪ್ರಶ್ನೆ, ಲಲಿತಾದಿತ್ಯ ಮುಕ್ತಪೀಡನ ಬಗ್ಗೆ ಐತಿಹಾಸಿಕ ಉಲ್ಲೇಖಗಳನ್ನು ತಿಳಿಸಿ. ಪ್ರಶ್ನೆ ಹತ್ತೊಂಬತ್ತು, ರಾಜ್ಯಪಾಲರಿಗಿರುವ ಸವಲತ್ತುಗಳನ್ನು ತಿಳಿಸಿ ಅಥವಾ ಜನತಾ ನ್ಯಾಯಾಲಯಗಳು ಹೆಚ್ಚು ಜನಪ್ರಿಯವಾಗಿವೆ ಏಕೆ? ಪ್ರಶ್ನೆ ಇಪ್ಪತ್ತು, ಅವಿಭಕ್ತ ಕುಟುಂಬ ವ್ಯವಸ್ಥೆಯು ಸಂಪೂರ್ಣತೆಯನ್ನು ಹೊಂದಿದೆ ಸಮರ್ಥಿಸಿ ಅಥವಾ ವ್ಯಕ್ತಿಯ ಸಾಮಾಜಿಕ ಬೆಳವಣಿಗೆಯಲ್ಲಿ ಬಾಲ್ಯ ಮತ್ತು ಯೌವನ ಪಾತ್ರವೇನು? ಪ್ರಶ್ನೆ ಇಪ್ಪತ್ತೊಂದು, ಕರ್ನಾಟಕದಲ್ಲಿ ಪೂರ್ವಾಭಿಮುಖವಾಗಿ ಮತ್ತು ಪಶ್ಚಿಮಾಭಿಮುಖವಾಗಿ ಹರಿಯುವ ನದಿಗಳನ್ನು ಹೆಸರಿಸಿ. ಪ್ರಶ್ನೆ ಇಪ್ಪತ್ತೆರಡು, ಕಬ್ಬು ಬೆಳೆಗೆ ಬೇಕಾದ ಅಗತ್ಯ ಪ್ರಾಕೃತಿಕ ಅಂಶಗಳನ್ನು ತಿಳಿಸಿ. ಪ್ರಶ್ನೆ ಇಪ್ಪತ್ತ್ಮೂರು, ವಿಮೆಯ ವಿಧಗಳಾವುವು? ಪ್ರಶ್ನೆ ಇಪ್ಪತ್ನಾಲ್ಕು, ನಿರ್ವಹಣೆಯ ತತ್ವಗಳಾವುವು? ಪ್ರಶ್ನೆ ಸೆಕೆಂಡ್ ನೆಕ್ಸ್ಟ್ ಫೋರ್ತ್ ಮೈನ್, ಈ ಕೆಳಗಿನ ಪ್ರಶ್ನೆಗಳಿಗೆ ಆರು ವಾಕ್ಯದಲ್ಲಿ ಉತ್ತರಿಸಿ. ಒಂಬತ್ತು ಪ್ರಶ್ನೆ, ಒಂದು ಪ್ರಶ್ನೆ ಮೂರು ಅಂಕ, ಟೋಟಲ್ ಇಪ್ಪತ್ತೇಳು ಅಂಕ. ಇಪ್ಪತ್ತೈದನೇ ಪ್ರಶ್ನೆ, ಯಹೂದಿಗಳ ಇತಿಹಾಸವನ್ನು ವಿವರಿಸಿ. ಇಪ್ಪತ್ತಾರನೇ ಪ್ರಶ್ನೆ, ಪೃಥ್ವಿರಾಜ್ ಚೌಹಾಣ್ ಅವರ ಸಾಧನೆಗಳನ್ನು ವಿವರಿಸಿ ಅಥವಾ ಮಧ್ವಾಚಾರ್ಯರ ಬೋಧನೆಗಳನ್ನು ವಿವರಿಸಿ. ಪ್ರಶ್ನೆ ಇಪ್ಪತ್ತೇಳು, ವಿಜಯ ನಗರದ ಕಾಲದ ಕಲೆ ಮತ್ತು ವಾಸ್ತುಶಿಲ್ಪವನ್ನು ತಿಳಿಸಿ. ಪ್ರಶ್ನೆ ಇಪ್ಪತ್ತೆಂಟು, ರಾಷ್ಟ್ರಾಧ್ಯಕ್ಷರ ಕಾರ್ಯಾಂಗೀಯ ಅಧಿಕಾರ ಮತ್ತು ಕಾರ್ಯಗಳನ್ನು ಪಟ್ಟಿ ಮಾಡಿರಿ. ಪ್ರಶ್ನೆ ಇಪ್ಪತ್ತೊಂಬತ್ತು, ಆಧುನಿಕ ಕುಟುಂಬ ವ್ಯವಸ್ಥೆಯ ಪ್ರಮುಖ ಲಕ್ಷಣಗಳನ್ನು ತಿಳಿಸಿ. ಪ್ರಶ್ನೆ ಮೂವತ್ತು, ಕರ್ನಾಟಕದ ಭೌಗೋಳಿಕ ಸ್ಥಾನವನ್ನು ವಿವರಿಸಿ. ಪ್ರಶ್ನೆ ಮೂವತ್ತೊಂದು, ಕಪ್ಪು ಮಣ್ಣು ಮತ್ತು ಕೆಂಪು ಮಣ್ಣಿಗಿರುವ ವ್ಯತ್ಯಾಸಗಳಾವುವು? ಇತ್ತೀಚಿನ ದಿನಗಳಲ್ಲಿ ಅಂತರ್ಜಲ ಮಟ್ಟ ಕಡಿಮೆಯಾಗುತ್ತಿದೆ ಏಕೆ? ಪ್ರಶ್ನೆ ಮೂವತ್ತೆರಡು, ಬ್ರಿಟಿಷರ ಆಳ್ವಿಕೆಯಲ್ಲಿ ಭಾರತವು ಸ್ಥಿರಾತ್ಮಕ ಅರ್ಥವ್ಯವಸ್ಥೆಯನ್ನು ಹೊಂದಿರಲು ಕಾರಣವೇನು? ಅಥವಾ ಭಾರತದಲ್ಲಿ ಕೈಗಾರಿಕಾ ವಲಯ ಅಥವಾ ಕೈಗಾರಿಕಾ ವಲಯ ಮಹತ್ವ ಪಡೆದಿದೆ ಎಂದು ಹೇಗೆ ಹೇಳುವಿರಿ? ಪ್ರಶ್ನೆ ಮೂವತ್ತ್ಮೂರು, ವೈಯಕ್ತಿಕ ನಿರ್ಧಾರವು ಗುಂಪು ನಿರ್ಧಾರಕ್ಕಿಂತ ಭಿನ್ನವಾಗಿದೆ ಏಕೆ? ಅಥವಾ ನಿರ್ವಹಣೆಯ ಕಾರ್ಯಕ್ಷೇತ್ರವನ್ನು ವಿಶ್ಲೇಷಿಸಿ. ಫಿಫ್ತ್ ಮೇನ್, ಈ ಕೆಳಗಿನ ಪ್ರಶ್ನೆಗಳಿಗೆ ಎಂಟು ವಾಕ್ಯದಲ್ಲಿ ಉತ್ತರಿಸಿ. ನಾಲ್ಕು ಪ್ರಶ್ನೆ, ನಾಲ್ಕು ಅಂಕ, ಒಟ್ಟು ಹದಿನಾರು ಅಂಕ. ಪ್ರಶ್ನೆ ಮೂವತ್ತ್ನಾಲ್ಕು, ವ್ಯವಸಾಯವು ಆರ್ಥಿಕ ಅಭಿವೃದ್ಧಿಯ ಬೆನ್ನೆಲುಬಾಗಿದೆ, ವಿಶ್ಲೇಷಿಸಿ. ಪ್ರಶ್ನೆ ಮೂವತ್ತೈದು, ಭಾರತದ ಸಂವಿಧಾನದ ಪ್ರಮುಖ ಲಕ್ಷಣಗಳನ್ನು ತಿಳಿಸಿ. ಪ್ರಶ್ನೆ ಮೂವತ್ತಾರು, ಕೃಷ್ಣದೇವರಾಯನ ಸೈನಿಕ ಸಾಧನೆಗಳನ್ನು ವಿವರಿಸಿ. ಪ್ರಶ್ನೆ ಮೂವತ್ತೇಳು, ಬಸವಣ್ಣನವರು ಮಾಡಿದ ಕಲ್ಯಾಣ ಕಾರ್ಯಗಳನ್ನು ತಿಳಿಸಿ ಅಥವಾ ಅಲ್ಲಾವುದ್ದೀನ್ ಖಿಲ್ಜಿಯ ಆಡಳಿತ ಸುಧಾರಣೆಗಳನ್ನು ತಿಳಿಸಿ. ನೆಕ್ಸ್ಟ್ ಸಿಕ್ಸ್ತ್ ಮೇನ್, ಪ್ರಶ್ನೆ ಮೂವತ್ತೆಂಟು, ಕೊಟ್ಟಿರುವ ಕರ್ನಾಟಕದ ಭೂಪಟದಲ್ಲಿ ಈ ಕೆಳಗೆ ಕೆಳಗಿನವುಗಳಲ್ಲಿ ಐದನ್ನು ಗುರುತಿಸಿ. ಆಪ್ಷನ್ ಎ ತುಂಗಭದ್ರಾ ನದಿ, ಬಿ ಮಹಾತ್ಮ ಗಾಂಧಿ ವಿದ್ಯುದಾಗಾರ, ಸಿ ಮಂಗಳೂರು ಬಂದರು, ಡಿ ಔರದ್, ಇ ತಲಕಾವೇರಿ, ಎಫ್ ಶಿವನಸಮುದ್ರ, ಜಿ ಬೆಂಗಳೂರು.